ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಲಕ್ಕಿ ಮಾತಾಡ್ತೀನಿ, Lucky goatfarm ಗುಲ್ಬರ್ಗಾಯಿಂದ. ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಅದು ಹೊಸ ವೀಡಿಯೋ ತೋರಿಸ್ತೀನಿ. ಇದು ನೋಡ್ರಿ, ಹೆಜ್ಜಿಂಗ್ ಮಷೀನ್ ಇದೆ. ಅದು ಟೋಟಲ್ ಹದಿನೈದು ನೂರು ಎಗ್ ಬರ್ತದೆ, ಫುಲ್ ಆಟೋಮೆಟಿಕ್ ಇದೆ. ಇದು ನೋಡ್ರಿ, ಬಟನ್ ಆನ್ ಮಾಡಿದ್ದು ಟೆಂಪ್ರೇಚರ್ ಎಲ್ಲ ಮೇಂಟೈನ್ ಮಾಡ್ತದೆ. ಇದು ನೋಡ್ರಿ, ಆಟೋಮೆಟಿಕ್ ರೊಟೇಷನ್ ಆಗ್ತದೆ. ನಿಮ್ಗೆ ತೋರಿಸ್ತೀನಿ. ಮತ್ತು ಯಾರಿಗೆ ಈ ಥರ ಅದು ನೋಡ್ರಿ, ನಿಮ್ಗೆ ತೋರಿಸ್ತೀನಿ. ಎಲ್ಲ ಡೇಟ್ ಬರ್ದಿದ್ದು, ಡೇಟ್ ಎಲ್ಲ ಬರ್ದಿದ್ದು ಮತ್ತು ಬರ್ತದ ನೋಡ್ರಿ. ಬೇರೆ ಬೇರೆಗೆ ಮರಿ ಅದು ಈ ಥರ ಬರ್ತದ, ಡೇಟ್ ನೋಡ್ರಿ. ಮತ್ತು ಈ ಥರ ಯಾರಿಗೆ ಅದು ಹೆಜ್ಜಿಂಗ್ ಮಷೀನ್ ಸಲುವಾಗಿ ತತ್ತಿ ಈ ಥರ ಮಾಡಬೇಕು. ಮತ್ತು ಇದು ನೋಡ್ರಿ, ಮರಿ ಅದ ಸಣ್ಣ, ವ ಅದು ಒಂದು ತಾಸು ಮೊದಲೇ ಬಂದಿತ್ತು. ಈ ಥರ ಸಣ್ಣ ಸಣ್ಣ ಆಟೋಮೆಟಿಕ್ ಇಡಕ್ಕೆ ಬರ್ತದ. ಈ ಥರ ಮಾಡಿದ್ದು ಫುಲ್ ಆಟೋಮೆಟಿಕ್ ಮಷೀನ್ ಇದೆ. ಈ ಥರ ಯಾರಿಗೆ ಅದು ಇದು ಮರಿ ಇಡ್ತದ, ಮರಿ ಬೇಕು ಸರ್ ನಮಗೆ ವೀಡಿಯೋ, ಮರಿ ಸಲುವಾಗಿ ವೀಡಿಯೋ ಮಾಡಿರಿ, ಹಿಂಗೆ ಮಾಡಿರಿ, ಈ ಥರ ನೀವು ನೋಡಿದ್ದು. ಸೊ ಅದು ಸಲುವಾಗಿ ನಾನು ನಿಮ್ಮ ಸಲುವಾಗಿ ಅದು ವೀಡಿಯೋ ಮಾಡಿದ್ದು. ಭಾಳ ದೊಡ್ಡ ಮಷೀನ್ ಇದೆ, ನಾನು ನೋಡಿದ್ದು, ಬಟ್ ನೀವು ಭೀ ನೋಡಿರಿ, ಫುಲ್ ದೊಡ್ಡ ಮಷೀನ್ ಇದೆ ಅದು. ಈ ಥರ ಫುಲ್ ಆಟೋಮೆಟಿಕ್ ಇದೆ ನೋಡಿರಿ. ಇದು ತತ್ತಿ ಮುಟ್ತಾರ, ಈ ಥರ ಮುಚ್ಚಬೇಕು. ಈ ಥರ temperature maintain full automatic machine ಇದೆ. ಇದು ನೋಡಿರಿ, ಹದಿನೈದು ನೂರು ಅದು ಬರ್ತದೆ. ಮತ್ತು ಅದಕ್ಕೆ ಆದಮೇಲೆ ಸ್ವಲ್ಪ ಇಲ್ಲೇ ಒಂದಿನ ಎರಡು ದಿನ ಈ ಥರ ಬ್ರೂಡಿಂಗ್ ಸಿಸ್ಟಮ್ ಮಾಡಿದ್ದು. ಫುಲ್ ದೊಡ್ಡ ಸೈಜ್ ಇದೆ ಇದು ನೋಡಿರಿ. ಮತ್ತು ಒಂದಿನ ಒಂದು ದಿನ ಇದು ಮರಿ ಬೇಕು, ಎರಡು ದಿನ ಬೇಕು, ಏಳು ದಿನ ಬೇಕು. ಸೊ ನಾನು ಅದು ಓನರ್ ನಂಬರ್ ಕೊಡ್ತೀನಿ, ನಿಮ್ಮ ನಂಬರ್ ಸಲುವಾಗಿ ಮಾತಾಡಬೇಕು. ಇದು ನೋಡಿರಿ ಹೆಂಗೆ ಹೆಲ್ತಿ ಇದ್ದೀನಿ, ಭಾಳ ಚಲೋ ಇದೆ. ಫುಲ್ ಬ್ರೂಡಿಂಗ್ ಸಿಸ್ಟಮ್ ದೊಡ್ಡ ಸೈಜ್ ಇದೆ. ಮತ್ತು ಒಳಗಿದೆ ಎರಡು ದಿನ ಎರಡು ದಿನ ಒಂದು ದಿನ ಒಂದು ದಿನ ಎರಡು ದಿನ ಅಲ್ಲೇ ಇರಬೇಕು. ಅದಕ್ಕೆ ಆದಮೇಲೆ ಇಲ್ಲೇ ಬರ್ತದೆ, ಅದಕ್ಕೆ ಆದಮೇಲೆ ಅಲ್ಲಿಗೆ ಈ ಥರ ಫುಲ್ ಸಿಸ್ಟಮ್ ಇದೆ. ಸೊ ಯಾರಿಗೆ ಒಂದು ದಿನ, ಎರಡು ದಿನ, ಮೂರು ದಿನ, ನಾಲ್ಕು ದಿನ, ಏಳು ದಿನ ಯಾವ ಥರ ಬೇಕು ಮಾತಾಡಬೇಕು, ನಿಮಗೆ ಸಿಗ್ತದ. ಬುಕ್ಕಿಂಗ್ ಮಾಡಬೇಕು, ಬುಕ್ಕಿಂಗ್ ಪ್ರೋಸೆಸ್ ನಿಮಗೆ ನಂಬರ್ ಹಾಕ್ತೀನಿ, ಮಾತಾಡಬೇಕು. ಅದಕ್ಕೆ ಮುಂದೆ ಬೇರೆ ಬೇರೆ ಅದ, ಅದಕ್ಕೆ ಒಳಗೆ ಕಳಕ್ನಾಗ್ತದ ಮತ್ತು ಬೇರೆ ಬೇರೆ. ಮತ್ತು ಈ ಥರ ಇದು ನಾರ್ಮಲ್ ಇಲ್ಲ, ಅದಕ್ಕೆ ಸೆಪ್ರೇಟ್ ಅದು ವಿಟಾಮಿನ್ಸ್ ಹೆಂಗೆ ಬರ್ತದ ಈ ಎಲ್ಲ ಈ ಥರ ತೋರಿಸ್ತೀನಿ. ಅದ್ರೊಳಗೆ ಬೀಸ್ ಮಕ್ಕಿ ಮಕ್ಕಿ ಇರ್ತದ, ನಾ ಕನ್ನಡಕ್ಕೆ ಗೊತ್ತಿಲ್ಲ ಏನು ಇರ್ತದೆ, ನಿಮಗೆ ನಾ ತೋರಿಸ್ತೀನಿ. ಅದ್ರೊಳಗೆ ಅದ ನೋಡ್ರಿ, ಕರಿ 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 ಕಾಣ್ತದ. ಅದ್ರೊಳಗೆ ಅದು ತತ್ತಿ ಬರ್ತದ ಸಣ್ಣ ಬಿ ಎಸ್ ಎಫ್ ಈ ಥರ ಅದು ಹುಳ ಹುಳ ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಹುಳ ಅದಕ್ಕೆ ಒಳಗಿದೆ, ತೋರಿಸ್ರಿ ಸರ್. ಇದು ನೋಡ್ರಿ, ಹುಳ ಇದೆ ಫುಲ್ ಕಾಣ್ತದನ. ಅದು ಇದಕ್ಕೆ ಕೊಡಬೇಕು ಆಹಾರ. ಆಹಾರ ಅಂದ್ರೆ ಪ್ರೋಟೀನ್ ಜಾಸ್ತಿ ಬರ್ತದೆ. ಮತ್ತು ನಿಮ್ಗೆ ತೋರಿಸ್ತೀನಿ, ಅದು ತೋರಿಸ್ರಿ ಸರ್, ಅದು ತೋರಿಸ್ರಿ. ಮತ್ತು ಇದು ತೋರಿಸ್ರಿ, ಅದು ಡೆವಲಪ್ ಆಗಲ್ಲ. ಫುಲ್ ಸಣ್ಣ ಸಣ್ಣ ಇದೆನಾ, ಅದೇ ದೊಡ್ಡ ಬರ್ತದೆ. ದೊಡ್ಡ ಆದಮೇಲೆ ಈ ಥರ ಅದಕ್ಕೆ ಕೊಟ್ಟು ಕೊಡಬೇಕು. ಯಾಕಂದರೆ ಅದಕ್ಕೆ ಪ್ರೋಟೀನ್ ಬರ್ತದೆ. ಪ್ರೋಟೀನ್ ಜಾಸ್ತಿ ಇರಬೇಕು ನಾ, ಪ್ರೋಟೀನ್ ಚಂದ ಇರ್ತದೆ. ಅದಕ್ಕೆ ಆದಮೇಲೆ ಅದು ಮುಂದೆ ಲಾಭ ಸಿಗ್ತದೆ. ಪ್ರೋಟೀನ್ ನೀವು ಕೊಡಲ್ಲ, ನೀವು ಸುಮ್ಮನೆ ನಾರ್ಮಲಿ ಇಟ್ಟಿದ್ದು. ಮತ್ತು ಯಾರಿಗೆ ಜಾಸ್ತಿ ಬೇಕಂತ ಜಾಸ್ತಿ ಕ್ವಾಂಟಿಟಿ ಮೇಲೆ ಡಿಪೆಂಡ್ ಇದೆ. ನಿಮಗೆ ಕ್ವಾಂಟಿಟಿ ಎಷ್ಟು ಕ್ವಾಂಟಿಟಿ ಬೇಕು ಈ ಥರ ನಿಮಗೆ ಸಿಗ್ತದೆ, ಟೆನ್ಷನ್ ಇಲ್ಲ. ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಮ್ಮ ಮುಂದಕ್ಕೆ ನಿಮಗೆ ತೋರಿಸ್ತೀನಿ ನೋಡಿರಿ ಎಷ್ಟು ದೊಡ್ಡ ಅದೇ. ಇದು ಟೋಟಲು ಒಂದು ಸಾವಿರ ಮೇಲಿದೆ ಕೊಡಿ, ಒಂದು ಸಾವಿರ ಮೇಲಿದೆ. ಮತ್ತು ಎಲ್ಲ ನೋಡಿರಿ, ಎಲ್ಲ ಒಳಗಿದೆ, ಎಲ್ಲ ಫುಲ್. ಇದನ್ನ ಸಾಯಂಕಾಲಕ್ಕೆ ಬಂದಿದ್ದು. ಕಡಕ್ನಾಥು ಸಿಗ್ತದ ಮತ್ತು ಬೇರೆ ಬೇರೆ ಬೇಕಂತ ಬೇರೆ ಬೇರೆ ಸಿಗ್ತದ. ಫುಲ್ ಹೈಡ್ರೋಪೋನಿಕ್ ಥರ ಇದೆ, ಫುಲ್ ಸಿಸ್ಟಮೆಟಿಕ್. ಒಂದು ಎರಡು ಮೂರು ನಾಲ್ಕು ಐದು ಆರು, ಟೋಟಲ್ ಆರು ಕಿರೆ ಅದು ಕೇಸ್ ಇದೆ. ಎಲ್ಲ ಸೆಪ್ರೇಟ್ ಸೆಪ್ರೇಟ್ ಇದೆ. ಮತ್ತು ನಾನು ಮುಂದಕ್ಕೆ ತೋರಿಸ್ತೀನಿ ಬನ್ನಿ. ಮತ್ತು ನಿಮಗೆ ನಾ ಇಲ್ಲೇ ಒಳಗೆ ಬಂದಿದ್ದು, ಇಲ್ಲೇ ಭೀ ಅದ ಫುಲ್ ಫೈಟರ್ ಈ ಥರ ನೋಡಬೇಕು. ಇದು ಯಾವ ತಳಿ ಇದೆ ಅದು? ಯಾವ ತಳಿ?
ಜವಾರಿ.
ಜವಾರಿ ಇದೆ. ಸೊ ಜವಾರಿಯೂ ಇದೆ, ಕಡಕ್ನಾಥ್. ಮತ್ತು ಯಾರು ಮತ್ತು ನಿಮಗೆ ಯಾವ ಯಾವ ತಳಿ ಸಿಗ್ತದ ನಿಮಗೆ?
ಜವಾರಿ, ಕಡಕ್ನಾಥ್ और Kaveri और B V three eighty, Giriraj और जो बोले वो मंगा के देते।
ಹ್ಞೂ Kaveri, B V three eighty, ಹ್ಞೂ ಎಲ್ಲ. ಹಾಂ, ಟೋಟಲ್ ಏಳು ಎಂಟು ತ್ರೀ ಸಿಗ್ತದ.
टोटल असील, पैरोट असील।
ಹಾಂ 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 ಪ್ಯಾರೆಟ್ ಎಲ್ಲ ಸಿಗ್ತದ ನಿಮಗೆ ಹೇಳಿದ್ದು. ನಾ ಸರ್ ನಂಬರ್ ನಿಮಗೆ ಕೊಡ್ತೀನಿ. ಮತ್ತು ಫುಲ್ ದೊಡ್ಡ ಇದೆ, ನಾನು ನೋಡಿದ್ದು. ಮತ್ತು ನಿಮಗೆ ವಿಸಿಟ್ ಮಾಡಬೇಕು. ನಾವು ನಿಮಗೆ ಒಳಗೆ ತೋರಿಸ್ತೀನಿ, ಒಳಗೆ ಎಷ್ಟು ಚಂದ ಇದೆ. ಯಾಕಂದರೆ ನಾನು ನಿಮಗೆ ಸಣ್ಣ ಸಣ್ಣ ತೋರಿಸಿದನ, ಅದಕ್ಕೆ ಏಳು ಎಂಟು ಹತ್ತು ಹತ್ತು ದಿನ ಆದಮೇಲೆ ಇಲ್ಲೇ ಬರ್ತದೆ. ಹದಿನೈದು ದಿನ ಮೂವತ್ತು ದಿನ ಈ ಥರ. ಸೊ ಅದಕ್ಕೆ ಒಳಗೆ ಎಂಟ್ರಿ ಮಾಡ್ಲಾಕ ಅದು ಪರ್ಮಿಷನ್ ಇಲ್ಲ, ನೋ ಎಂಟ್ರಿ ಇದೆ ನೋಡಿರಿ. ಯಾಕಂದರೆ ಅದು ವ್ಯಾಕ್ಸಿನ್ ವ್ಯಾಕ್ಸಿನ್ ಎಲ್ಲ ಇರ್ತದನ, ಅದು ಸಲುವಾಗಿ ಸುಮ್ಮನೆ ಬಿಮಾರಿ ಇರಬೇಕು, ಅದು ಸಲುವಾಗಿ ಬಂದ್ ಮಾಡಿದ್ದು. ಫುಲ್ ದೊಡ್ಡ ಸಿಸ್ಟಮ್ ಇದೆ ನಿಮಗೆ ತೋರಿಸೋದು. ಇದು ನೋಡಿರಿ, ಇಲ್ಲೇ ಎಷ್ಟು ಕೇಜ್ ಇದೆ ಮತ್ತು ಎಲ್ಲ ನಿಮಗೆ ತೋರಿಸೋದು. ಮತ್ತು ಏನದ ಯಾರಿಗೆ ಈ ಥರ ಬೇಕು ನೋಡಿರಿ, ಎಷ್ಟು ಕೆ ಜಿ ಅದ, ಮಿನಿಮಮ್ ಐದು ಕೆ ಜಿ ಮೇಲಿದೆ ಸರಿ, ಮಿನಿಮಮ್ ಐದು ಕೆ ಜಿ ಮೇಲಿದೆ ಸರ್. ನೋಡಿರಿ, ಫುಲ್ ಕ್ವಾಲಿಟಿ ನಿಮಗೆ ಯಾವ ಥರ ಬೇಕು, ಹಸೀಲ್ ಬೇಕು, ಹೆಂಗೆ ಬೇಕು, ಯಾವ ಥರ ಬೇಕಂದ್ರೆ ಸಿಗ್ತದೆ. ಅದು ನೋಡಿರಿ, ಅದು ಗಿರ್ರಾಜದ ಯಾವುದದ ಗೊತ್ತಿಲ್ಲ, ಬಟ್ ವೇಟ್ಗೆ ವೇಟ್ ಜಾಸ್ತಿ ಇದೆ. ವೇಟ್ ಅಂದ್ರೆ ಮಿನಿಮಮ್ ಮೂರು ಕೆ ಜಿ ನಾಲ್ಕು ಕೆ ಜಿ ಈ ಥರ ಇದೆ. ಎಲ್ಲ ಡಿಸಿಪ್ಲಿನ್ ನೋಡೋಕೆ ಕುಂತೀನು ನೋಡಿರಿ. ಸಾಯಂಕಾಲ ಇದೆನಾ, ಅದು ಸಲುವಾಗಿ ಎಲ್ಲ ಜಾಗಕ್ಕೆ ಬಂದೇ ರೀ. ನಾ ವೀಡಿಯೋ ದೊಡ್ಡ ಆಗಿದೆ, ನಾ ವೀಡಿಯೋ ಮುಗಿಸ್ತಾನೆ. ಎಲ್ಲರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮತ್ತು ಹೆಸರು ನೋಡ್ರಿ, ಕಾವೇರಿ ಕಾವೇರಿ ಪೌಲ್ಟ್ರಿ ಫಾರಮ್. ಇದು ನೋಡಬೇಕು, ಎಗ್ಗು ಸಿಗ್ತದೆ, ಎಲ್ಲ ಸಿಗ್ತದೆ. ನಂಬರ್ ನೋಡ್ಕೋಬೇಕು. ನಂಬರ್ ನೋಡ್ರಿ, seven zero two six four double five double five one nine ಈ ಥರ ಇದೆ. ಕಡಕ್ನಾಥು ಸ್ಪೆಷಲ್ ಸಿಗ್ತದೆ. ಮತ್ತು ಯಾರಿಗೆ ಬೇಕಂತ ನೋಡಬೇಕು. ಮರಿಯಂ ಮರಿಯಂ ಪೌಲ್ಟ್ರಿ ಫಾರ್ಮ್ ಗುಲ್ಬರ್ಗ. ಸೊ ನಮ್ಮ ಈ ಥರ ವಿಡಿಯೋ ಸಿಗಬೇಕು, ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.